ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಗುರುವಾರ ಲಾಗ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ನಮ್ಮ ಮನಿ ಪ್ಲಾಂಟ್ ಎಷ್ಟು ಚೆನ್ನಾಗಿ ಚಿಗುರಿದೆ ಅಲ್ವಾ? ಚಿಗುರಿದೆ, ದೊಡ್ಡದಾಗಿದೆ, ಅದಕ್ಕೆ ಫ್ರೀ ಆಗಿದೆಯಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಚಿಗುರಿದೆ. ಏನಪ್ಪ ಇವತ್ತು ಇಷ್ಟೊಂದು ಸರಗಳು ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ನನಗಿವತ್ತು ವೀಡಿಯೋ ಮಾಡಿ ಶೇರ್ ಮಾಡಬೇಕು ಅನ್ನಿಸ್ತು ಫ್ರೆಂಡ್ಸ್, ಹಾಗಾಗಿ ನಾನು ಇದು ವೀಡಿಯೋ ಮಾಡಿದ್ದೀನಿ. ಸರ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ, ಎಷ್ಟು ಹಳೇದಂದರೆ ಇವ ಈಗ ಇದೇ ಫ್ಯಾಷನ್ ಬರ್ತಿದೆ ಅಲ್ವಾ? ಫ್ಯಾನ್ಸಿ ಸೀರೆ ಮೇಲೆಲ್ಲ ಇದನ್ನೇ ಉಡ್ತಿದಾರಲ್ವ ಜನ. ನ ಇದು ನಾವು ತಗೊಂಡಿದ್ದು ನಮ್ಮ ನಾವು ಕಾಲೇಜು ಹೋಗಬೇಕಾದ್ರೆ, ಹೈಸ್ಕೂಲಿಗೆ ಹೋಗಬೇಕಾದ್ರೆ. ಇದು ನನ್ನ ಸಿಸ್ಟರಿಂದಿದು, ನನ್ನ ಮಗಳಿಗೋಸ್ಕರ ಕೊಟ್ಟಿದ್ದಾಳೆ ಫ್ರೆಂಡ್ಸ್ ಅವಳು ಇದು ಸರಗಳೆಲ್ಲ. ಹಾಗೆ ಹೆವಿ ಇದೆ, ಹಾಗಾಗಿ ತೆಗ್ದಿಟ್ಟಿದ್ದೀನಿ ನಾನು. ಅವಳು ಕೊಟ್ಟೆ ಏಳೆಂಟು ವರ್ಷ ಆಯಿತು ನನಗೆ, ಆದರೂ ನಾನು ತುಂಬ ಚೆನ್ನಾಗಿದೆಯಲ್ಲ ಸರಗಳೆಲ್ಲ ಅಂತೇಳಿ ನಾನು ತೆಗ್ದಿಟ್ಟಿದ್ದೀನಿ. ಮತ್ತು ಅವಾಗವಾಗ ನನ್ನ ಮಗಳು ಕೇಳಿದ್ರೆ ಕೊಡ್ತೀನಿ. ಬನ್ನಿ ತೋರಿಸ್ತೀನಿ ಯಾವುದ್ಯಾವುದು ಸರಗಳು ಹೇಗೆ ಹೇಗಿದೆ ಅಂತೇಳಿ. ಅದ್ರ ಬಗ್ಗೆ ಒಂದು ಸ್ವಲ್ಪ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್, ಆಯಿತಾ? ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಸರಗಳೆಲ್ಲ. ನಾವು ಕಾಲೇಜಿಗೆ ಹೋಗ್ಬೇಕಾದ್ರೇ ಈ ರೀತಿ ಸರಗಳು ಇತ್ತು ನೋಡಿ. ಇವಾಗ ಇದೇ ಫ್ಯಾಷನ್ ಆಗಿದೆ. ಬ್ಲ್ಯಾಕ್ ಮೆಟಲಿನ ಸರಗಳು, ಬ್ಲ್ಯಾಕ್ ಮೆಟಲಿನ ಓಲೆ, ಅದನ್ನೆಲ್ಲ ನಮ್ಮ ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ, ಹೈಸ್ಕೂಲಿಗೆ ಹೋಗ್ಬೇಕಾದ್ರೆ ನಾವು ಮೊದಲು ಇದನ್ನು ಯೂಸ್ ಮಾ ಹಾಕ್ಕೊಳ್ತಾ ಇದ್ವಿ. ಇವಾಗ ಅದೇ ಮತ್ತೆ ಫ್ಯಾಷನ್ ಮತ್ತೆ ಅದೇ ಮತ್ತೆ ಬಂದಿದೆ ಫ್ರೆಂಡ್ಸ್. ಅದು ನೋಡಿ ಕವಡೆದು ಎಷ್ಟು ಚೆನ್ನಾಗಿದೆ ಅಲ್ಲ ಕವಡೆದು, ಎಷ್ಟು ಶೈನಿಂಗ್ ನೋಡ್ರಿ, ಇನ್ನೂ ಎಷ್ಟು ಚೆನ್ನಾಗಿದೆ. ಒಂದು ಹತ್ತು ವರ್ಷ ಆಯ್ತೇನಪ್ಪ ಅವಳು ತಗೊಂಡು. ಅವಳು ಹೈಸ್ಕೂಲಿಗೆ ಹೋಗ್ಬೇಕಾದ್ರೆ ತಗೊಂಡಿದ್ದಿದ್ದು ಸರಗಳು. ನೋಡಿ ಎಷ್ಟು ಚೆನ್ನಾಗಿದೆ ಕವಡೆದು. ಆಮೇಲೆ ಈ ರೀತಿ ಗೊಂಚಲದ ಸರ ಎಲ್ಲ ಬಂದಿದೆ, ಇಲ್ಲ ಇವಾಗೆಲ್ಲ ಬಂದಿದೆಯಲ್ಲ ಸರ. ಇದನ್ನು ತಗೊಂಡೆ ಆಗಲೇ ಸುಮಾರು ವರ್ಷ ಆಗಿದೆ. ನಾನು ಹಾಗೆ ಇಟ್ಟಿದ್ದೆ, ತೋರ್ಸೋಣ ಅಂತೇಳಿ ನನಗೆ ಅನ್ನಿಸ್ತು ತೋರಿಸ್ಬೇಕು ಅಂತೇಳಿ. ಹಾಗಾಗಿ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಇದು ಮಾತ್ರ ಇದೆಯಲ್ಲ, ಇದು ನಾನು ತಗೊಂಡಿದ್ದಿಲ್ಲ ಶಿವಮೊಗ್ಗದಲ್ಲಿ. ಒಂದು ಸರಿ ಎರಡು ಸರಿ ಹಾಕಿದ್ದೀನಿ, ನನ್ನ ಮಗನ ಬರ್ತಡೆಗೆ ಹಾಕಿದ್ದೀನಿ ನಾನು. ಇದು ನನ್ನ ತಮ್ಮನ ಹೆಂಡ್ತಿ ಕೊಟ್ಟಿರೋದು, ಅತ್ತಿಗೆ ಆಗಬೇಕು, ಅವಳು ಕೊಟ್ಟಿರೋದು ಇದು ನನ್ನ ಮಗಳಿಗೆ ಹಾಕು ಅಂತೇಳಿ. ಇದು ನೋಡಿ, ಇದು ನಾನು ಮಾಡಿರೋದು ಇದು ಸರ. ರೇಷ್ಮೆ ಥ್ರೆಡ್ ಬರುತ್ತಲ್ಲ, ಅದರಲ್ಲಿ ಮೂರು ಥರದ ದಾರ ತಗೊಂಡು ಎಷ್ಟು ದಪ್ಪ ಬೇಕು, ಐವತ್ತೇಳೆ ಅರವತ್ತೇಳೆ ಆ ರೀತಿ ತಗೊಂಡು ದಪ್ಪ ಮಾಡ್ಕೊಂಡು ಅದನ್ನು ಜಡೆ ರೀತಿ ಹೆಣೆದ್ಬಿಟ್ಟು ಗಮ್ ಹಾಕಿ ಅಂಟಿಸಿದ್ದೀನಿ ನೋಡಿ ಹಿಂದೆ. ಅದಕ್ಕೆ ಸ್ಟೋನಿನ ಚೈನ್ ಬರುತ್ತಲ್ಲ, ಅದನ್ನು ಅಂಟಿಸಿದ್ದೀನಿ. ಇದು ನೋಡಿ ಆ ಕಡೆ ಈ ಕಡೆ ಕಟ್ಟ ಇದಕ್ಕೆ ಬೇಕಲ್ವ, ಅದಕ್ಕೆ ಅದಕ್ಕೆ ಈ ರೀತಿ ಪಿನ್ ಟೈಪ್ ಬರುತ್ತಲ್ಲ ಥ್ರೆಡ್, ರೇಷ್ಮೆ ಥ್ರೆಡ್ ಸುತ್ತಬಿಟ್ಟು ಮಾಡಿದ್ದೀನಿ ಫ್ರೆಂಡ್ಸ್ ನಾನು ಈ ರೀತಿ. ತುಂಬ ಚೆನ್ನಾಗಿ ಕಾಣುತ್ತೆ ಅವಳಿಗಿದು. ಹಾಕಿದಾಳೆ ಮೊದಲೆಲ್ಲ. ನೋಡಿ ಈ ಸರ ಇದೆಯಲ್ಲ, ಕವಡೆದು ಮತ್ತು ಕಪ್ಪೆ ಚಿಪ್ಪಿಂದು ಮಾಡಿರೋದು, ಎಷ್ಟು ಚೆನ್ನಾಗಿದೆ ನೋಡ್ರಿ, ಶೈನಿಂಗ್ ಎಷ್ಟು ಚೆನ್ನಾಗಿದೆ. ನಾವು ಮೊನ್ನೆ ಉಡುಪಿಗೆ ಹೋಗಿದ್ವಲ್ಲ, ನಾನು ಹಾಕಿದ್ನಲ್ಲ ನಿಮಗೆ ವಿಡಿಯೋ ಉಡುಪಿ ಲಾಗಿಂದು, ಅದರಲ್ಲೆಲ್ಲ ಈ ರೀತಿ ಸರಗಳಿದ್ವು. ನೋಡಿದ್ವಿ, ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ಇದು. ನೋಡ್ತೀವಿ, ತಗೋಬೇಕು ಅಂತ ಏನು ಅನ್ಸೋದೇ ಇಲ್ಲ, ತಗೋಬೇಕು ಅನಿಸುತ್ತೆ, ಆದರೆ ಹಾಕೊಳ್ಳೋಕ್ಕೆ ಅಷ್ಟು ಇಷ್ಟ ಆಗಲ್ಲ. ನನಗೆ ನೋಡೋದಕ್ಕೆ ಇಷ್ಟ ಆಗುತ್ತೆ, ಹಾಕ್ಕೋಬೇಕು ಅನಿಸುತ್ತೆ. ಇದು ನೋಡಿ ಕಲ್ಲಿಂದು, ನಾನು ಹೈಸ್ಕೂಲಿಗೆ ಹೋಗ್ಬೇಕಾದ್ರೆ ನಮ್ಮ ಕ್ಲಾಸ್ಮೇಟ್ಸ್ ಒಬ್ಳು ಹಾಕ್ಕೊಂಬರ್ತಾಯಿದ್ಲು. ಕಲ್ಲಿಂದು ಫ್ರೆಂಡ್ಸ್ ಇದು, ಸಣ್ಣ ಕಲ್ಲು ಕಟ್ ಮಾಡಿ ದಾರದಲ್ಲಿ ಪೋಣಿಸಿದಾರೆ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ ಅಲ್ಲ ಇದು. ನನ್ನ ಮಗಳಿಗೆ ಹಾಕೋಕ್ಕೆ ಕೊಡೋದಿಲ್ಲ ನಾನಿದು, ಯಾಕಂದರೆ ದಾರ ಅಷ್ಟು ತೆಳುಗಿದೆ ನೋಡಿ, ಕಟ್ಟಾದರೆ ಮತ್ತೆ ಪೋಣ್ಸೋಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ನಾನು ಕೊಟ್ಟೆ ಇಲ್ಲ ಅವಳಿಗೆ. ತೋರಿಸಿ ನೋಡ್ತಾಳೆ, ತೆಗ್ದೆಲ್ಲ ಒಂದ್ಸರಿ ಹಾಕೊಳ್ಳೋಕ್ಕೆ ನೋಡ್ತಾಳೆ, ಮತ್ತೆ ನಾನೇನು ಮಾಡ್ತೀನಿ ಮತ್ತೆ ತೆಗ್ದಿಕ್ತೀನಿ. ನೋಡಿ ಫುಲ್ ಕಲ್ಲಿದು, ಸಣ್ಣ ಕಲ್ಲು ಕಟ್ ಮಾಡಿ ಎಷ್ಟು ಶೈನಿ ನೋಡ್ರಿ, ಎಷ್ಟು ಚೆನ್ನಾಗಿದೆ. ಅವಳು ತಗೊಂಡೆ ಎಷ್ಟು ವರ್ಷ ಆಗಿದೆ, ಆವಾಗಲೇ ಕೊಟ್ಬಿಟ್ಲು ಅವಳು ನನಗೆ. ಮದುವೆ ಅವಳು ಮದುವೆ ಆದಮೇಲೆ ಕೊಟ್ಬಿಟ್ಲು ನನಗೆ, ಮಗಳಿದ್ದಾಳಲ್ಲ ಅವಳಿಗೆ ಹಾಕು ಅಂತೇಳಿ. ಆದರೆ ನಾನು ಅವಳು ಒಂದು ಸರಿನೂ ಹಾಕ್ಕೊಂಡಿಲ್ಲ, ಇದು ಇಟ್ಟಿದ್ದೀನಿ. ಹಾಗೆ ಇನ್ನೂ ಸುಮಾರು ಸರಗಳಿದ್ವು, ಸುಮಾರು ಹಾಳು ಮಾಡಿದಾಳು ನನ್ನ ಮಗಳನ್ನು. ನೋಡಿ ಎಷ್ಟು ಚೆನ್ನಾಗಿದೆ ಸರ ಅಲ್ವಾ, ನಂಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದು ಕೊಡ್ತೀನಿ ಅವಳಿಗೆ, ಹಾಕ್ಕೊಳ್ತಾಳೆ. ಮಲ್ಟಿ ಕಲರ್ ಕಲರ್ ಇದೆ ಅಲ್ವಾ, ಚೆನ್ನಾಗಿ ಕಾಣುತ್ತೆ, ಮಿಡಿ ಮೇಲೆ ಫ್ರಾಕ್ ಮೇಲೆಲ್ಲ ಚೆನ್ನಾಗಿ ಕಾಣುತ್ತೆ ಅಂಥೇಳಿ ನಾನು ಇದನ್ನು ಕೊಡ್ತೀನಿ. ಈ ಥರದ್ರಲ್ಲಿ ಇನ್ನೊಂದಿತ್ತು, ಅದಾಗಲೇ ಹಾಳು ಮಾಡಿಬಿಟ್ಲು, ಸುಮಾರು ಹಾಳು ಮಾಡಿದಾಳೆ ಸರಗಳು. ಇದು ನೋಡ್ರಿ ಕಪ್ಪೆ ಚಿಪ್ಪೆಲ್ಲ ಎಷ್ಟು ಚೆನ್ನಾಗಿ ಕಟ್ ಮಾಡಿ ಎಷ್ಟು ಚೆನ್ನಾಗಿ ಪೋಣಿಸಿದಾರೆ ನೋಡ್ರಿ. ದೊಡ್ಡ ದೊಡ್ಡ ಕಪ್ಪೆ, ದೊಡ್ಡ ದೊಡ್ಡ ಶಂಕು ಎಲ್ಲ ಬರುತ್ತೆ ನೋಡಿ, ಶಂಕು ಹಾಂ ಶಂಕು ಬರುತ್ತೆ ನೋಡಿ, ಅದನ್ನು ಕಟ್ ಮಾಡಿ ಪೋಣಿಸಿದಾರೆ ನೋಡ್ರಿ. ಇದನ್ನು ಇವಾಗ ತಗೊಳಕ್ಕೋದ್ರೆ ಎಷ್ಟು ಕಾಸ್ಟ್ಲಿ ಬೀಳುತ್ತೆ ಫ್ರೆಂಡ್ಸ್ ಇದು. ಮತ್ತು ಫ್ಯಾನ್ಸಿ ಸೀರೆಗೆಲ್ಲ ಉಡಿ ಸಖತ್ತಾಗಿ ಕಾಣುತ್ತೆ ಇದು ಸರ ಮಾತ್ರ, ಸೂಪರಾಗಿರುತ್ತೆ. ನೀಟಾಗಿ ರೆಡಿ ಆಗಬೇಕು, ಸ್ಯಾರಿ ಉಟ್ಟು ನೀಟಾಗಿ ರೆಡಿ ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಇದು ಸರ ಅಲ್ವಾ. ನೋಡಿ ಇದಿದೆಯಲ್ಲ ಮುತ್ತಿನ ಸರ, ಇವರು ಇದು ನಮ್ಮ ಮನೆಯವ್ರ ಅತ್ತಿಗೆ ಕೊಟ್ಟಿದ್ದು ನನ್ನ ಮಗಳಿಗೆ ಒಂದ್ಸರಿ ಹೋದಾಗ. ಮುತ್ತು ತುಂಬ ಚೆನ್ನಾಗಿದೆ, ಶೈನಿಂಗ್ ಇದೆ ನೋಡಿ, ಎಷ್ಟು ಶೈನಿಂಗ್ ಇದೆ. ಅವಳಿಗೆ ಏನಾದರೂ ಹೊರಗಡೆ ಹೋದರೆ, ಫಂಕ್ಷನಿಗೆ ಹೋದರೆ ಈ ಸರ ಹಾಕ್ತೀನಿ ನಾನು. ಮತ್ತೆ ಬಂದಿದ ತಕ್ಷಣವೇ ತೆಗ್ದಿಕ್ಬಿಡ್ತೀನಿ. ನನಗೆ ತುಂಬ ಇಷ್ಟ ಆಯಿತು ಮುತ್ತಿನ ಸರ, ಹಾಗಾಗಿ ಜೋಪಾನ ಮಾಡಿ ಇಟ್ಟಿದ್ದೀನಿ. ಇದು ಆವಾಗಲೇ ಹೇಳಿದ್ನಲ್ಲ ನಾನಿದು ಥ್ರೆಡ್ಡಿನ ಸರದ ಬಗ್ಗೆ. ಇದು ಥ್ರೆಡ್ಡಿಂದು ಸರ ಇದೂ ಇವಾಗ ಇದೇ ಮತ್ತೆ ಬ್ಲ್ಯಾಕ್ ಮೆಟಲಿಂದು ಇದೆಲ್ಲ ಮತ್ತೆ ಈ ರೀತಿ ಸರಗಳೆಲ್ಲ ಮತ್ತೆ ಬಂದಿದೆ ಅಲ್ಲ ಫ್ರೆಂಡ್ಸ್. ಇದು ಈ ರೀತಿ ಮೂರು ಎಳೆದು ನಾಲ್ಕು ಎಳೆದು ಎಲ್ಲ ಮೊದಲು ನಾವೆಲ್ಲ ಕಾಲೇಜಿಗೆ ಹೋಗ್ಬೇಕಾದ್ರೆ ಬರ್ತಾಯಿತ್ತು, ಈಗ ಮತ್ತೆ ಅದೇ ಡಿಸೈನು ಮತ್ತೆ ಸ್ಟಾರ್ಟ್ ಆಗಿದೆ. ಈಗೆಲ್ಲ ಇದೇ ಮತ್ತೆ ಲೈಕ್ ಮಾಡ್ತಾರೆ ಅಲ್ವಾ. ಮೂರು ಎಳೆ ಮೂರು ಇದಿದೆ ನೋಡಿ, ಸ್ಟೆಪ್ ಸ್ಟೆಪ್ಪು ಎಷ್ಟು ಚೆನ್ನಾಗಿದೆ ನೋಡಿ ಇದು ಸರ ಅಲ್ವಾ, ತುಂಬ ಚೆನ್ನಾಗಿ ಕಾಣುತ್ತೆ. ಇದ್ರದ್ದು ಇಯರಿಂಗ್ ಚೆನ್ನಾಗಿದೆ, ಲೀವ್ಸ್ ಬರುತ್ತಲ್ಲ, ಎಲೆ ಬರುತ್ತಲ್ಲ ಆ ರೀತಿ ಇದೆ, ಚೂಪು ಎಲೆ ಬರುತ್ತಲ್ಲ ಆ ರೀತಿ ಮಾಡಿದ್ದಾರೆ. ಇದು ನೋಡಿ ನನ್ನ ಮಗಳು ಡಾಲರ್ ಎಲ್ಲ ಹಾಕ್ಬಿಟ್ಟಿದ್ದಾಳೆ ನೋಡಿ. ಇದೆಲ್ಲ ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಇದು ನೋಡಿ. ಅದ್ರ ಮೇಲೆ ಮಣಿ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಇದ್ರ ನೋಡಿ ಇದು ಜೇನುತುಪ್ಪದ ಮಣಿ ಏನೋ ಅಂತಾರೆ ಇದಕ್ಕೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಸರ, ಸಖತ್ತಾಗಿದೆ ಅಲ್ಲ, ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ಇದು ನನಗೆ. ಇಟ್ಟಿದ್ದೀನಿ ನಾನು, ಹಾಗೆ ಹಾಕೋಬೇಕು ಅನಿಸುತ್ತೆ, ಮತ್ತೆ ಯಾಕೋ ಬೇಡ ಅನಿಸುತ್ತೆ, ಮತ್ತೆ ತೆಗ್ದಿಕ್ತೀನಿ. ಚೆನ್ನಾಗಿದೆ ಮಾತ್ರ, ಆದರೆ ನಾನು ಸೇಫ್ಟಿ ಮಾಡಿ ಇಟ್ಕೊಂಡಿದ್ದೀನಿ, ಚೆನ್ನಾಗಿದೆಯಲ್ಲ ಅಂಥೇಳಿ ನನಗಿಷ್ಟ ಆಯಿತು, ಹಾಗಾಗಿ ಹಾಗೆ ಇಟ್ಕೊಂಡಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಇದು ಇದು ಯಾವ ರೀತಿ ಅಂದರೆ ಉದ್ದ ಬರುತ್ತೆ ನೋಡಿ, ಇದು ಸರ ಉದ್ದ ಬರುತ್ತೆ. ಇದು ನಿಮಗೆ ಫೋಲ್ಡಿಂಗ್ ಮಾಡಿ ಕತ್ತಿಗೆ ಹಿಂಗೆ ಸುತ್ತಿ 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 ಹಚ್ಕೊ ಹಾಕ್ಕೋಬೋದು ನೋಡ್ರಿ. ಇದು ಆ ರೀತಿ ಸರ. ಇದರಲ್ಲಿ ಕಲರ್ ಕಲರ್ ಬರ್ತಾ ಇತ್ತು. ಆಮೇಲೆ ಪ್ಯಾಂಟು, ಟೀ ಶರ್ಟ್ ಮೇಲೆ, ಜೀನ್ಸ್ ಪ್ಯಾಂಟು, ಟಾಪ್ ಮೇಲೆಲ್ಲ ಇದನ್ನು ಹಾಕ್ತಾಯಿದ್ರು ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ ಫ್ರೆಂಡ್ಸ್ ಎಲ್ಲ. ಅದು ನನ್ನ ತಂಗಿ ತಗೊಂಡು ಇಟ್ಕೊಂಡಿದ್ದಾಳೆ, ಅದು ನನ್ನ ಮಗಳು ಒಂದೆರಡು ಸರಿ ಹಾಕಿದ್ಲು, ಅದು ತುಂಬ ಚೆನ್ನಾಗಿದೆ ನೋಡಿ. ಇದು ನೋಡಿರಿ ಮಣಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಸ್ವಲ್ಪನೂ ಮಣಿದು ಫಿನಿ ಇದು ಏನು ಶೈನಿಂಗ್ ಹೋಗಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ನೋಡಿ. ಮೇಲ್ಗಡೆದು ಸಿಪ್ಪೆ ಥರನೂ ಏನೂ ಹೋಗಿಲ್ಲ ನೋಡಿ, ಅಷ್ಟು ಚೆನ್ನಾಗಿದೆ. ನನಗೆ ಇಷ್ಟ ಆಯಿತು, ಅದೇ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ ಫ್ರೆಂಡ್ಸ್, ಆಯಿತಾ. ನೋಡಿ ಮತ್ತು ಫ್ರೆಂಡ್ಸ್, ಇದು ನಾನು ಬಳೆ ಅದು ಶೇರ್ ಮಾಡಿದ್ದೆ ಅಲ್ವಾ, ಇದು ನಾನೇ ಮಾಡಿದ್ದಿದ್ದು ಬಳೆ. ಈಗ ಹಳೆಯದು ಬಳೆ ಬರುತ್ತೆ, ಆಮೇಲೆ ಈಗ ದೇವಸ್ಥಾನಕ್ಕೆಲ್ಲ ಹೋಗಿದ್ರೆ ಬಳೆ ಕೊಡ್ತಾರಲ್ವ ಅದು, ಆಮೇಲೆ ಮ ಯಾರಾದಾದ್ರೂ ಮನೆಗೆ ಅರಿಶಿನ ಕುಂಕುಮಕ್ಕೆ ಹೋಗಿದ್ದೆ ಅವರು ಕೊಡ್ತಾರಲ್ವ ಬಳೆ, ಅದನ್ನೆಲ್ಲ ಕರ ಇಟ್ಟಿರ್ತೀನಿ ನಾನು. ಅದ್ರ ಮೇಲೆ ಈಗ ನಾವು ಸ್ಯಾರಿ ತೊಗೊಳ್ತೀವಿ, ಹೊಸ ಸ್ಯಾರಿ, ಅದು ಎಲ್ಲ ಈ ರೀತಿ ಡಿಸೈನ್ ಥರ ಮಾಡಿ ಹಾಕ್ಕೋಬೋದು. ಇದು ನೋಡಿ, ನಾನು ಮೊದಲೇ ದಾರ ಸುತ್ತಿ ಇಟ್ಕೊಂಡಿದ್ದೀನಿ. ಐದಾರು ಎಳೆ ದಾರ ಬರುತ್ತಲ್ಲ, ಅದನ್ನು ದಾರ ಸುತ್ತಿ ಇಟ್ಕೊಂಡಿದ್ದೀನಿ. ಒಂದು ಆರು ಎಳೆ ಸುತ್ತಿ ಇಕ್ಕಿ ಟೈಟಾಗಿ ಎಳೆದ್ಬಿಟ್ಟು ಅದಕ್ಕೆ ನಾನು ಈ ರೀತಿ ಮಣಿ ಹೇಗೆ ಹಾಕ್ತೀನಿ ಅಂತೇಳಿ ಫ್ರೆಂಡ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಸೂಜಿ ತಗೊಂಡಿದ್ದೀನಿ, ಒಂದು ಸೂಜಿ ಒಳಗೆ ದಾರ ಪೋಣಿಸಿ ಇಟ್ಕೊಂಡಿದ್ದೀನಿ. ನಾವು ಯಾವ ಕಲರು ದಾರ ಪೋಣಿಸಿರ್ತೀವೋ, ಬ ಬಳೆಗೆ ಸುತ್ತಿರ್ತೀವೋ ಆ ಕಲರೇ ದಾರನ ನಾವು ಆ ಬಳೆಗೆ ಮತ್ತೆ ಸುತ್ತಬೇಕು. ನೋಡಿ, ಫಸ್ಟು ಇದು ಮಾಡ್ಕೊಳ್ಳೋಣ, ಸ್ಟಿಕ್ ಮಾಡ್ಕೊಳ್ಳೋಣ, ಗಮ್ ಹಾಕ್ಬಿಟ್ಟು ಅಲ್ಲಿ, ಆಯಿತಾ. ಅಲ್ಲಿ ಸ್ಟಿಕ್ ಮಾಡಿಬಿಟ್ಟು ಫೆಬ್ರಿಕ್ ಗಮ್ ಬರುತ್ತೆ ನೋಡಿ, ಅದರಲ್ಲಿ ನಾನು ಸ್ಟಿಕ್ ಮಾಡ್ತೀನಿ. ನೋಡಿ, ಈ ರೀತಿ ಇದು ಮಾಡಿಬಿಟ್ಟು ಸುತ್ಕೋಬೇಕು. ಸುತ್ಕೊಂಡು ನಮಗೆ ಎಷ್ಟು ದೂರ ಬೇಕೋ ಅಷ್ಟು ದೂರಕ್ಕೆ ಒಂದು ಆರು ಮಣಿ, ಆರು ಆರು ಮಣಿ, ಇಲ್ಲಾಂದರೆ ಗೋಲ್ಡ್ ಕಲ್ ಕಲರ್ ಮಣಿ ಬರುತ್ತಲ್ಲ ಅದು ಆರು ಎಂಟು ಆ ಥರ ಹಾಕಿ, ಇಲ್ಲಾಂದರೆ ಹತ್ತತ್ರ ಬೇಕಂದರೆ ಹತ್ತತ್ರ ಹಾಕ್ಕೊಳ್ರಿ. ದೂರ ದೂರ ಇದ್ರೇ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್, ಆಯಿತಾ. ನೋಡಿ, ಈ ರೀತಿ ಬಳೆ ಮೇಲೆ ಇರಬೇಕು ಮಣಿ, ಆವಾಗಲೇ ತುಂಬ ಚೆನ್ನಾಗಿ ಕಾಣೋದು. ಈ ರೀತಿ ಸುತ್ತುತ್ತಾ ಹೋಗ್ಬೇಕು ನೋಡಿರಿ ಫ್ರೆಂಡ್ಸ್. ಈ ಥರ ಗ್ರಿಪ್ ಮಾಡ್ಕೊಳ್ಳಿ ಬಳೆ ಮೇಲೆ, ಒಂದೆರಡು ಸುತ್ತು ಈ ರೀತಿ ಸುತ್ಕೊಳ್ರಿ ಬಳೆ ಮೇಲೆ, ಆವಾಗ ಅದು ಗ್ರಿಪ್ಪಾಗಿ ಕೂರುತ್ತೆ. ಇಲ್ಲಾಂದರೆ ಗಂಬ ಫ್ಯಾಬ್ರಿಕ್ ಗಮ್ ಬರುತ್ತಲ್ಲ ಅದನ್ನು ಅಂಟಿಸಿ, ಆಯಿತಾ. ಆ ರೀತಿಯೂ ಮಾಡ್ಬೋದು. ನಾನು ಈ ರೀತಿ ಥ್ರೆಡ್ಡಲ್ಲೇ ಸುತ್ತು ಬಿಡ್ತೀನಿ, ಟೈಟಾಗಿ ಕೂರುತ್ತೆ ಫ್ರೆಂಡ್ಸ್ ಅದು. ನಾನು ಮಾಡಿಟ್ಕೊಂಡೆ ಇವಾಗ ನನ್ನ ಹತ್ರ ಬಳೆಗಳಿದೆಯಲ್ಲ, ಅದೊಂದು ವರ್ಷ ಎರಡು ವರ್ಷನೇ ಆಯಿತು, ಒಂದು ವರ್ಷ ಆಗಿದೆ ನೋಡಿ ಅದನ್ನು ಮಾಡಿಟ್ಕೊಂಡು ನಾನು. ಇನ್ನೂ ಹೇಗಿದೆ ಅಷ್ಟು ಚೆನ್ನಾಗಿದೆ ನೋಡಿರಿ ಬಳೆ. ಎಲ್ಲಾದರೂ ಫಂಕ್ಷನ್ನಿಗೆ ಹೋದಾಗ ಹಾಕ್ಕೊಳ್ತೀನಿ, ಮತ್ತೆ ತೆಗ್ದಿಕ್ತೀನಿ ನೋಡಿ. ಈ ರೀತಿ ಗ್ರಿಪ್ ಇಟ್ಕೋಬೇಕು, ಬಳೆ ಮೇಲೆ ಇಟ್ಕೊಂಡು ಅದು ಮಣಿನ ದಾರದಲ್ಲಿ ಎಳೆದು ಇಟ್ಕೋಬೇಕು. ದಾರ ಲೂಸ್ ಮಾಡ್ಕೋಬಾರ್ದು, ಟೈಟಾಗಿ ಹಿಡಿದ್ಬಿಟ್ಟು ನೋಡಿ ಈ ರೀತಿ ಎಳೆದ್ಬಿಟ್ಟು ಈ ರೀತಿ ಇಟ್ಕೋಬೇಕು ಬಳೆ ಮೇಲೆ. ಆವಾಗ ಅದು ಟೈಟಾಗಿ ಬರುತ್ತೆ. ಒಂದೆರಡು ಸುತ್ತಿ ಈ ರೀತಿ ಸುತ್ತಿದ್ರೆ ಅದು ಟೈಟಾಗಿ ಕೂರುತ್ತೆ ಫ್ರೆಂಡ್ಸ್.
ನನ್ನ ಮಗ ತರಲೆ ಎಷ್ಟು ಮಾಡ್ತಿದ್ದಾನೆ ಅಂದರೆ, ನಾನು ಟಿ ವಿ ಹಾಕ್ತೀನಿ, ಇಲ್ಲಾಂದರೆ ಏನಾದರೂ ಅಲ್ಲಾಡ್ಸೋದು, ಸೌಂಡ್ ಮಾಡೋದು, ಇಲ್ಲಿ ಬಂದು ಬಂದು ಕೂಗಾಡೋದು ಮಾಡ್ತಾ ಇದ್ದಾನೆ ನೋಡಿರಿ. ಕಿತಾಪತಿ ಅಷ್ಟು ಮಾಡ್ತಿದ್ದಾನೆ ನೋಡಿ. ನಾನು ವಾಯ್ಸ್ ನೋಡಿ ಹಾಡು ಹೇಳೋದು ಬೇಕು ಅಂತ ಹಂಗೆಲ್ಲ ಮಾಡ್ತಾನೆ ನೋಡ್ರಿ ಕಿತಾಪತಿ. ನೋಡಿರಿ, ಈ ರೀತಿ ಎಲ್ಲ ಸುತ್ತಬಿಟ್ಟು ಈ ರೀತಿ ತೋರಿಸ್ತೀನಿ ನೋಡಿ ನಿಮಗೆ ಆತ ಫ್ರೆಂಡ್ಸ್. ನೋಡಿ ಎಲ್ಲ ಸುತ್ತ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ ಬಳೆ. ಇವಾಗ ನೋಡೋದಕ್ಕೆ ಮಾಮೂಲಿ ಇತ್ತು ಇದು ಬಳೆ, ಗ್ರೀನ್ ಕಲರ್ ಇತ್ತು ಬಳೆ. ಅದಕ್ಕೆ ನಾನು ದಾರ ಸುತ್ತಿ ಈ ರೀತಿ ಮಣಿ ಹಾಕಿದ್ದೀನಿ. ಇದೇ ಒಂದು ಲುಕ್ ಕೊಡುತ್ತೆ ಅಷ್ಟೇ. ನಿಮಗೆ ಯಾವ ಕಲರ್ ಥ್ರೆಡ್ ಬೇಕೋ ಆ ರೀತಿ ಕಲರ್ ಥ್ರೆಡಲ್ಲಿ ಸುತ್ತಿ, ಮುತ್ತು ಹಾಕಿ, ಮುತ್ತು ಇಡಿ, ಗಮ್ ಹಾಕಿ, ಸ್ಟೋನ್ ಬರುತ್ತಲ್ಲ ಅದು ಇಡಿ, ಸಣ್ಣ ಸಣ್ಣ ಸ್ಟೋನ್ ಸಿಗುತ್ತೆ, ಅದನ್ನು ಗಮ್ ಹಾಕಿ ಅಂಟಿಸಿ, ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಇದು. ನೋಡಿ ನಾನು ಈ ರೀತಿ ಇವಾಗ ಹಾಕಿದ್ದೆ ನಾನು ಒಂಥರ ಮೆರೂನ್ ಕಲರಲ್ಲಿ, ಪಿಂಕಿಶ್ ಇದೆ ನೋಡಿ, ಮತ್ತು ಗೋಲ್ಡನ್ ಕಲರ್ ಹಾಕಿಕ್ಕಿದ್ದೀನಿ. ಗೋಲ್ಡನ್ ಕಲರಲ್ಲೂ ನಾನು ಹಾಕಿಕ್ಕಿದ್ದೀನಿ.
ನೋಡಿ ಫ್ರೆಂಡ್ಸ್, ಇದು ನನ್ನ ಹತ್ರ ಸ್ಟೋನಿಂದು ಬಳೆ ಇತ್ತು, ಅದಕ್ಕೆ ನಾನು ಈ ರೀತಿ ಸುತ್ತಿದ್ದೀನಿ ನೋಡಿ. ಇದು ನನ್ನ ಮಗಳದ್ದು ಬಳೆ ನೋಡಿ, ಅದಕ್ಕೆ ಸ್ಟೋನ್ ಎಲ್ಲ ಅಂಟಿಸಿಟ್ಟಿದ್ದೀನಿ ನೋಡಿ ಅಲ್ವಾ. ಬೆಳಿಗ್ಗೆ ನಾನು ಬಿಸಿಬೇಳೆಬಾತ್ ಮಾಡಿದ್ದೆ. ಅದು ಹೇಗೆ ಮಾಡಿದ್ದೆ ನಾನಿವತ್ತು ಬಿಸಿಬೇಳೆಬಾತು ಅಂತ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಅದಕ್ಕೆ ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನೋಡಿ ನಾನು ಹೇಗೆ ಮಾಡ್ತೀನಿ ಅಂತ. ನಾನು ಒಂದು ಪಾವು ಬೇಳೆ ತೊಗೊಂಡಿದ್ದೀನಿ, ಒಂದು ಪಾವು ಅಕ್ಕಿ ತೊಗೊಂಡಿದ್ದೀನಿ, ಆಲೂಗೆಡ್ಡೆ, ಕ್ಯಾರೆಟು, ಒಂದು ನವಿಲು ಕೋಸು, ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇಷ್ಟೇ ತರಕಾರಿ ನನ್ನ ಮಕ್ಳ ಕೈಯಲ್ಲಿ ತಿನ್ನೋಕ್ಕಾಗಿಲ್ಲ ನೋಡಿ. ಹಾಂ, ಎಷ್ಟು ಚೆನ್ನಾಗಿದೆ ಕಲರ್ ಅಲ್ವಾ ತರಕಾರಿದು ನೋಡೋಕ್ಕೆ. ಮೂರು ಕಲರು ಎಷ್ಟು ಸಖತ್ತಾಗಿ ಕಾಣುತ್ತೆ ನೋಡಿ. ಇದಿಷ್ಟನ್ನು ಫಸ್ಟು ಮೊದಲು ಏನು ಮಾಡೋಣ, ಬೇಯಕ್ಕೆ ಹಾಕ್ಬಿಡೋಣ ಆಯಿತಾ. ಫಸ್ಟು ಕುಕ್ಕರು ಇಟ್ಕೊಂಡಿದ್ದೀನಿ ನೋಡಿ, ಎಲ್ಲ ಹಾಕ್ಕೋಬೇಕು ಎಲ್ಲದು. ಇವಾಗ ತರಕಾರಿ, ಬೇಳೆ, ಅಕ್ಕಿ ಎಲ್ಲ ತೊಳೆದಿಟ್ಟಿದ್ನಲ್ಲ, ಇದನ್ನೆಲ್ಲ ಹಾಕಿಬಿಟ್ಟು ಒಂದು ಮೂರು ವಿಷಲು ನಾಲ್ಕು ವಿಷಲು ಹಾಕ್ಕೊಳ್ಳಿ ನೋಡಿ. ಈ ಲೋಟದ ಅಳತೆಯಲ್ಲಿ ನಾನು ಅಕ್ಕಿ ಮತ್ತು ಬೇಳೆ ತಗೊಂಡಿದ್ದೀನಿ, ಸಮ ಪ್ರಮಾಣ ತೊಗೊಂಡಿದ್ದೀನಿ. ನಾನು ತೊಗರಿಬೇಳೆ ಜೊತೆಗೆ ಒಂದು ಅರ್ಧ ಹೆಸರು ಬೇಳೆನೂ ಹಾಕಿದ್ದೀನಿ. ಚೆನ್ನಾಗಿ ಬರುತ್ತೆ, ಮಂದವಾಗಿ ಚೆನ್ನಾಗಿ ಬರುತ್ತೆ ಅಂತೇಳಿ ನಾನು ತಗೊಂಡಿದ್ದೀನಿ ಫ್ರೆಂಡ್ಸ್ ಆಯಿತಾ. ಇದನ್ನೆಲ್ಲ ಹಾಕಿ ಬೇಯಕ್ಕೆ ಇಟ್ಕೊಳ್ಳೋಣ. ಸ್ವಲ್ಪ ಅರಶಿನದ ಪುಡಿ, ಸ್ವಲ್ಪ ಕರ್ಬೇವಿನ ಸೊ ಕರ್ಬೇವಿನ ಸೊಪ್ಪು. ನಾನು ಬೇಳೆ ಸಾರು ಏನೇ ಮಾಡಿದ್ರೂ ಸ್ವಲ್ಪ ಬೇಯಕ್ಕೆ ಹಾಕ್ತೀನಿ, ಯಾಕಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಹಾಕ್ತೀನಿ. ಸ್ವಲ್ಪ ಎಷ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನಾನು ಅಂದಾಜು ಮೇಲೆ ನೀರು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ಆಯಿತಾ. ನನಗೆ ಎಷ್ಟು ಅಂದಾಜು ಮೇಲೆ ಬೇಕು. ಇವಾಗ ನಾನು ಒಂದು ಎರಡು ಲೋಟ ಅಂದರೆ ನಾಲ್ಕೈದು ಲೋಟ ನೀರು ಹಾಕ್ಕೊಳ್ರಿ ಬೇಯಿಸೋಕ್ಕೆ ಎಷ್ಟು ಆಯಿತಾ. ಇದನ್ನು ಈಗ ಕುಕ್ಕರ್ ಮುಚ್ಚಿ ಬೇಯಿಸ್ಕೊಂಬಿಡ್ತೀನಿ ನೋಡಿರಿ. ಈ ರೀತಿ ಆಗಿದೆ ನೋಡಿ. ಫಸ್ಟ್ ಇದನ್ನು ಉಪ್ಪು ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ ನೋಡಿ. ಇನ್ನು ಕಾಳು ಕಾಳು ಇದ್ದಂಗೆ ಇದೆ ನೋಡಿರಿ. ಅನ್ನ ಎಲ್ಲ ತುಂಬ ಚೆನ್ನಾಗಿ, ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಾನು ಮಾತು ಮಾಡೋ ಮೆಥಡ್ ಹೇಗೆ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನೆಲ್ಲ ಒಂದೇ ಸರಿ ಹಾಕಿ ಬೇಯಿಸಿ ಮಾಡಲ್ಲ, ನಾನು ಈ ರೀತಿಯೇ ಮಾಡೋದು. ಫಸ್ಟ್ ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಎಮ್ ಟಿ ಆರ್ ಬಿಸಿಬೇಳೆಬಾತ್ ತೊಗೊಂಡಿದ್ದೀನಿ, ಒಂದು ನಾಲ್ಕೈದು ಈರುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ಸಾಸಿವೆ ತೊಗೊಂಡಿದ್ದೀನಿ ನೋಡಿ.
ಸಾಸಿವೆ ಆದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಬರುತ್ತಲ್ಲ ಅದು, ಆಮೇಲೆ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಇಲ್ಲಾಂದರೆ ಅವರೆಕಾಯಿ, ಹಸಿ ಬಟಾಣಿ, ಇವಾಗೆಲ್ಲ ಸೀಸನ್ ಅಲ್ವಾ, ಅವರೆಕಾಯಿ ಇಲ್ಲಾಂದರೆ ಹಸಿ ಬಟಾಣಿ ಅದನ್ನೆಲ್ಲ ಹಾಕ್ಕೊಳ್ರಿ. ಇದು ನಾನು ಚಾಪರಲ್ಲಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ ಈರುಳ್ಳಿ ಎಲ್ಲ. ಬೇಗ ಆಗುತ್ತೆ ಫ್ರೆಂಡ್ಸ್ ಚಾಪರಲ್ಲಿ. ನೀವು ಯಾರಾದರೂ ವರ್ಕಿಂಗ್ ವುಮೆನ್ ಇದ್ದರೆ ಇದನ್ನು ಯೂಸ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಮೀಶೋದಲ್ಲಿದೆ ನೋಡಿ, ಒನ್ ತರ್ಟಿ ಒನ್ ಫಿಫ್ಟಿಲೆಲ್ಲ ಸಿಗುತ್ತೆ. ಮೀಶೋದಲ್ಲೂ ಒಂದ್ಸರಿ ಚೆಕ್ ಮಾಡಿ ನೋಡಿ, ಇದೆ ಚಾಪರು. ಸ್ವಲ್ಪ ಅರಶಿನದ ಪುಡಿ ಹಾಕ್ಕೊಂಡಿದ್ದೀನಿ ನಾನು ಇದಕ್ಕೆ. ಚೆನ್ನಾಗೆಲ್ಲ ಈರುಳ್ಳಿ ಚೆನ್ನಾಗಿ ಬತ್ತಲಿ. ಇದಾದಮೇಲೆ ಟೊಮೊಟೊ ಒಂದು ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಸ್ವಲ್ಪ ಹುಣ್ಸೆಹಣ್ಣನ್ನು ಸತ ನಾನು ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣು ಸತ ನೆನೆಸಿಟ್ಟಿದ್ದೀನಿ. ಇದೆಲ್ಲ ಚೆನ್ನಾಗಿ ಮೆತ್ತಗೆ ಆಗಬೇಕು. ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ. ನೋಡಿ ಚೆನ್ನಾಗಿ ಬೇಯ್ತಾ. ಇವಾಗ ನಾನೇನು ಮಾಡ್ತೀನಿ ನೋಡಿ, ಇದ್ರ ಖಾರದ ಪುಡಿನೂ ಹಾಕ್ಕೋಬೋದು. ನಾನು ಇಷ್ಟೇ ಸಾಕು, ಖಾರ ಜಾಸ್ತಿ ಹಾಕ್ಕೊಂಡಿಲ್ಲ ನಾನು, ಮಕ್ಕಳು ಖಾರ ಅಂತಾರೆ ಅಂತೇಳಿ ಖಾರ ಜಾಸ್ತಿ ಮಾಡಲಿಲ್ಲ ಫ್ರೆಂಡ್ಸ್. ಒಗ್ಗರಣೆಗೆ ಏನು ಒಣಮೆಣ್ಸಿನ್ಕಾಯಿ ಹಾಕಿದ್ದೆ ಅದೇ, ಮತ್ತು ಇದು ಪ್ಯಾಕೆಟಲ್ಲಿ ಏನಿರುತ್ತೆ ಬಿಸಿಬೇಳೆಬಾತ್ ಪ್ಯಾಕೆಟಲ್ಲಿ ಏನಿರುತ್ತೆ ನಾನು ಇದನ್ನೇ ಹಾಕ್ತೀನಿ, ಇಷ್ಟೇ ಸಾಕು ಅಂತ. ಈಗ ಬಿಸಿ ಈಗ ಎಮ್ ಟಿ ಆರು ಒಬ್ಬೊಬ್ರದ್ದು ಮೆಥಡು ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ. ಒಬ್ಬರು ಏನು ಮಾಡ್ತಾರೆ, ಎಲ್ಲ ಒಂದೇ ಸರಿ ಹಾಕಿ ಬೇಯಿಸ್ಬಿಡ್ತಾರೆ, ಲಾಸ್ಟಿಗೆ ಒಗ್ಗರಣೆ ಹಾಕ್ಬಿಡ್ತಾರೆ, ಅದೊಂಥರ ಟೇಸ್ಟ್ ಆಗುತ್ತೆ. ನಾನು ಈ ರೀತಿ ಮಾಡ್ತೀನಿ, ಇದು ಸಖತ್ತಾಗಿರುತ್ತೆ ಟೇಸ್ಟು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಸಖತ್ತಾಗಿರುತ್ತೆ ಅಂದರೆ ತುಂಬ ಸಖತ್ತಾಗಿರುತ್ತೆ. ಅದರದ್ದು ಬಿಸಿಬೇಳೆ ಬಾತಿಂದು ಸ್ಮೆಲ್ ಇದೆಯಲ್ಲ, ಘಮ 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 ಅಂತ ಹೊಡೆಯುತ್ತೆ. ಈಗ ನಾನು ಹುಣಸೆಹಣ್ಣು ಹಾಕ್ಕೊಂಡೆ, ರಸ ತೆಗ್ದು ಇಟ್ಕೊಂಡಿದ್ದೆ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸ್ವಲ್ಪ ಬೆಲ್ಲ ಇಟ್ಕೊಂಡಿದ್ದೀನಿ, ಬೆಲ್ಲ ಹಾಕಿ ಟೇಸ್ಟು ಬ್ಯಾಲೆನ್ಸ್ ಆಗಿ ಸಿಹಿ ಸಿಹಿ ಉಪ್ಪು, ಸಿಹಿ ಏನು ಅಂತ ಏನು ಸಿಹಿ ಏನು ಆಗಿರಲಿಲ್ಲ, ನಾನು ಎಷ್ಟು ತುಂಬ ಸಿಹಿ ಹಾಕಿರಲಿಲ್ಲ, ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿದ್ದೆ. ಚೆನ್ನಾಗಿರುತ್ತೆ ಬೆಲ್ಲ ಹಾಕಿದ್ರೆ. ಈ ಬೇಳೆ ಸಾರು, ಮೂಲಂಗಿ ಸಾರು, ಬೆಂಡೆಕಾಯಿ ಸಾಂಬಾರು, ಸಾಂಬಾರೆಲ್ಲ ಮಾಡ್ತೀವಲ್ಲ, ಅದಕ್ಕೂ ಒಂದು ಸ್ವಲ್ಪ ಹಾಕಿ ಬೆಲ್ಲ ಚೆನ್ನಾಗಿರುತ್ತೆ ನೋಡಿ.
ಎಣ್ಣೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಲ್ವಾ. ಇದು ಆಯಿತು. ಇದೇನು ನಾನು ಬೆಂದಿತ್ತಲ್ವಾ, ಇದಕ್ಕೆ ನಾನು ಮತ್ತಿನ್ನೊಂದು ಎರಡು ಮೂರು ಲೋಟ ನೀರು ಬೇ ಹಾಕ್ಕೊಂಡಿದ್ದೀನಿ. ಆವಾಗಲೇ ಲೋಟ ತೋರಿಸಿದ್ನಲ್ಲ ಫ್ರೆಂಡ್ಸ್, ಅದು ಹಾಕ್ಕೊಂಡಿದ್ದೀನಿ ನೀರು ಆ ಲೋಟದಲ್ಲಿ. ಈ ರೀತಿ ಆಗಿದೆ. ಇದೇನು ನಾನು ಇದು ಮಾ ಇದು ಮಾಡ್ಕೊಂಡಿಟ್ಟು ಗೊಜ್ಜು ಮಾಡಿ ಇಟ್ಕೊಂಡಿದ್ದೀನಲ್ಲ, ಈ ಗೊಜ್ಜನ್ನ ಇದ್ರ ಜೊತೆ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದು ಇದಕ್ಕೆ ಮತ್ತೆ ನೋಡ್ಕೊಳ್ಳೋದು ಎಷ್ಟು ಉಪ್ಪು ಖಾರ ಎಲ್ಲ. ಖಾರ ಏನು ಬೇಡ ಇದಕ್ಕೆ, ಉಪ್ಪೇನಾದರೂ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಕುದಿ ಕುದಿಸ್ಕೊಳ್ರಿ ಸಾಕು. ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನನ್ನ ಮಕ್ಕಳು ಬೆಳಗ್ಗೆ ಮಧ್ಯಾಹ್ನಕ್ಕೆ ಮಾಡಿದ್ದೆ, ಬೆಳೆ ಒಂದು ಮೂರು ನಾಲ್ಕು ಸರಿ ಹಾಕ್ಕೊಂಡು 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 ಖಾಲಿ ಮಾಡಿದ್ರು. ಆದರೆ ತುಂಬ ಸಖತ್ತಾಗಿತ್ತು. ಈ ರೀತಿ ಈ ಮೆಥಡಲ್ಲಿ ಮಾಡಿ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಆಯಿತಾ. ನನ್ನ ವ್ಲಾಗ್ ಹೇಗೆ ಬರ್ತಾಯಿದೆ ಮತ್ತು ಫ್ಯಾಮಿಲಿಗೆ ಎಲ್ಲ ಶೇರ್ ಮಾಡಿ, ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್, ಆಯಿತಾ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗೆ ಬರ್ತಾಯಿದೆ ನನ್ನ ವ್ಲಾಗ್ ಅಂತ ಹೇಳಿ ಫ್ರೆಂಡ್ಸ್, ಆಯಿತಾ. Bye friends.